ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮಿದ್ದೀರಿ ಅನ್ಕೋತೀನಿ. ನಾವು ಕೂಡ ಆರಾಮಿದ್ದೀವಿ ನೋಡ್ರಿ. ಎಲ್ಲರಿಗೂ ವೆರಿ ವೆರಿ ಗುಡ್ ಮಾರ್ನಿಂಗ್ ರೀ. ಜಸ್ಟ್ ಇನ್ನಾಗಿದ್ದೀವಿ ನೋಡ್ರಿ ನಾವು. ಟೈಮ್ ಬಂದು ಏಳು ಇಪ್ಪತ್ತೈದು ಆಗೈತೆ ರೀ. ಇವಾಗ ಎದ್ದೀವಿ ನೋಡ್ರಿ. ನಮ್ಮ ರಚ್ಚನ ಜಸ್ಟ್ ಇನ್ನಾಗ್ಯದ. ಅವ್ರು ಅದಕ್ಕೆ ನೋಡ್ರಿ ಇಲ್ಲಿ ಎಲ್ಲ ಇಲ್ಲ ನೋಡ್ರಿ, ನಮ್ಮ ಮಕ್ಕೊಂಡಾಳ್ರಿ ಆಕಿನೂ. ನಮ್ಮ ಸೋನಿ ಒದ್ರಾತದ ಹಾಲು ಬೇಕಾಗಿ.
ನಾನಾ.
ನೀನೇ.
ಹ್ಮ್.
ಹ್ಞೂ ಅವ್ರ ಪಪ್ಪ ಜಲ್ದಿನೇ ಎತ್ತರಲ್ರಿ ಯಾವಾಗನೂ, ಯಾಕಂದ್ರೆ ಹೆಣ್ಣು ಕೆಲಸ ಮಾಡೋದಿರ್ತದ, ಹಾಲು ತಿಂಡದಿರ್ತದೆ ರೀ ಅವ್ರಿಗೆ. ಅವರು ಜಲ್ದಿನೇ ಎದ್ದಾರ. ನಾನೇ ಒಂದು ಸ್ವಲ್ಪ ಹಂಕ ದೌಂತಿಗೆ ಹೋಗ್ಬೇಡ ಅಂದ್ರೆ ಅವ್ರು ಆರಾಮಾಗತ್ತನ ಹೋಗ್ಬೇಡ ನಾನು ಲೇಟ್ ಮಾಡಿದ್ದೆ ನೋಡ್ರಿ. ನಿನ್ನೆ ರಾತ್ರಿ ಹೋಗಿ ಇಂಜೆಕ್ಷನ್ ತೊಗೊಂಬಂದಿದ್ದೇವೆ ರೀ. ಅಂದ್ರೆ ವೀಡಿಯೋ ಮಾಡ್ಕೋದು ಹಾಲಿಲ್ಲ ನನಗೆ ದವಾಖಾನ್ಯಾಗ, ಯಾಕಂದ್ರೆ ತೆಗ್ದಾರೆ ಯಾವಾಗ ನೋಡ್ರಿ. ಕೈ ಇವಾಗ ಬ್ಯಾನಿ ಕಮ್ಮಿ ಆಗೈತ್ರಿ. ಭಾಳ ಅಂದ್ರೆ ಭಾಳ ಬ್ಯಾನಿ ಆಗ್ಲಿತ್ತಿತ್ತು ಇಲ್ಲಿ.
ಎಲ್ಲಿ ಎಲ್ಲಿ
ಹ್ಞೂ ನೋಡ್ರಿ ನೋಡ್ಲತ್ತ ನೋಡ್ರಿ ಆಕಿ. ನಿನ್ನೆ ನನ್ನ ಕೈಯಾಗ ಅವರು ಹಿಂಗೆ ಮಾಡಿ ಹಿಂಗೆ ತೆಗೆ ಮತ್ತೆ ಈಗ ಅಳ್ಳಾತೇಳ್ರಿ, ಭಾಳ ಅಳು ಬಂತಿತ್ರಿ ಆಕಿ.
ಚಿಕ್ಕಿ ಚಿಕ್ಕಿ.
ಅಚ್ಚಿಕ್ಕಿಲ್ಲ ಅಚ್ಚಿಕ್ಕಿಲ್ಲ ಇಲ್ಲ ಚಿಕ್ಕ. ಹಾಂ ನೋಡ್ರಿ ಹೆಂಗೆ ಕಾಣ್ತಾ ಮುಂಜ್ ಮುಂಜಾನೆ
ನಿಂದು ಐತಲ್ಲ.
ಹ್ಯಾಂಗ
ಒಳಗ.
ಥಂಡಿ ಅಂತ್ರ ಭಾಳ ಐತವ್ರಿ ನಮ್ಮ ಕಡೆ. ಇಬ್ಬಾಯಿ ಅಂತ್ರ ಪೂರಾ ನೆಲ ತೊಯ್ದು ಹೋಗೈತೆ, ಅಟ್ಟಿ ಬಂದು ಬೀಳ್ತದ್ರಿ. ಥಂಡಿ ಅಂತ್ರ ಕಂಡಪಟ್ಟೆದ್ರಿ. ಒಟ್ಟು ಮಂದಿ ಸೂಟ್ರ್ ಹಾಕೊಂಡು ಮಕ್ಕೊಂಡಿವಿ ರೀ, ಅಟ್ ಥಂಡಿ ಬಿಡೋದಿತ್ತು. ಹಾಗೆ ಮ್ಯಾಲ ಒಂದು ಗೋಧಿ ಅಂದ ಆಮೇಲೆ ರಗ್ಗ ಹೊಚ್ಕೊಂಡ್ ಮಕ್ಕೊಂಡಿವಿ ಅಂದ್ರೆ ಥಂಡಿ ಭಾಳ ಬಿಡತೈತಿ ರೀ ನಮಗಂತ್ರ. ನೋಡ್ರಿ ನಮ್ಮ ಸೋನಿ ಎಲ್ಲೆಲ್ಲಿ ಬರ್ತವ. ಅದಕ್ಕೆ ಹಾಲು ಬೇಕಾಗ್ಯಾರ ಇವಾಗ. ನಾನು ಮುಂಜಾನೆ ಎದ್ದಗಳಿಗೆಲೇ ಹಾಲು ಇರ್ತೀವಲ್ರಿ, ರಾತ್ರಿ ಹಾಕ್ತಿದ, ಇವತ್ತೇನು ಹಾಕಿಲ್ಲ.
ಅಲ್ಲ ಬೇಕತ್ತ.
ಅದಕ್ಕೆ ನನ್ನ ಬಲ್ಲಿ ಹೊಂಟದ್ರಿ ಓಡಿ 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 ಓಡಿ.
ಅಲ್ಲ ಹಾಕು.
ಈಗ ಹಾಲು ಹಾಕದಂದ್ರೆ ಹೋಗಿ ಕುಂದಿರ್ತದ್ರಿ ಹಾಲು ಕುಡ್ಕೋತ.
ಬೇಕೆ.
ಅವರು ಹಾಲು ಹಿಂಡ್ಲತ್ತಾರ್ರಿ.
ಅಟ.
ಮಾಲಕ್ರು ಬಂದು ಮಾಲಕ್ರ ಮಗ ಬಂದಿರಬೇಕು, ಅದಕ್ಕೆ ಹಾಲು ಹಿಂಡಿ ಕೊಡತ್ತಾರ ಅವರು. ನಾನು ಇನ್ನೊಂದು ನಾಲ್ಕು ಭಾಂಡೆ ಅವ ರೀ ನೋಡ್ರಿ ಅಲ್ಲಿ. ತಳ ಒಂದು ಹಾಲಿನ ಸಟ್ಟ, ಆಮೇಲೆ ಚಹಾ ಬೋಗಣಿ ತವ ನಿನ್ನ ಚಂದ ಮಾಡಿ ಚಹಾ ಮಾಡಿದ್ದು. ಒಟ್ಟು ಭಾಂಡೆ ತಿಕ್ಕಬೇಕು, ಆಮೇಲೆ ಕಸ ಹುಡುಗಬೇಕು, ಆಮೇಲೆ ನೀರಿಗೆ ಉರಿ ಹಚ್ಬೇಕು ರೀ. ನೀರಿಗೆ ಉರಿ ಹಚ್ಚಿ ನೀರು ಕಾಯತನ ಕಸ ಭಾಂಡೆ ಮಾಡ್ತೀನಿ ರೀ ನಾನು.
ಪಪ್ಪ
ಇನ್ನಾಗ ಎದ್ದೀವಿ ನೋಡ್ರಿ.
ಪಪ್ಪ
ಎದ್ದು ಇವತ್ತು ಅಡುಗೆ ಏನೇನು ಮಾಡ್ಬೇಕಿನ್ನ ಗೊತ್ತಿಲ್ಲ.
ಪಪ್ಪ ಪಪ್ಪ ಪಪ್ಪ.
ನಿನ್ನೆ ಒಂದು ಸ್ವಲ್ಪ ಸಂತೆ ತಂದೀವಿ ಬರಕಳಿಗೆ, ಅದ್ರದ್ದು ಒಂದು ಸ್ವಲ್ಪ ಏನಾರ ಮಾಡ್ತೇವೆ ರೀ. ನಾನು ಕಸ ಹುಡುಗಿ ಬಾಂಡೆ ತಿಕ್ಕತ್ತ ಬಾಂಡೆ ತಿಕ್ಕಿ ಜಳಕ ಮಾಡತ್ತನ. ಅಲ್ಲಿ ತನಕ ಎಲ್ಲರಿಗೂ ಬಬ್ಬಾಯ್ ರೀ. ಮತ್ತು ಜಳಕ ಮಾಡಿ ಸಿಗ್ತೀನಿ ರೀ ನಾನು. ಗಪ್ಪ ರತ್ತು ನೋಡ್ರಿ ಹ್ಯಾಂಗೆ ಮಾಡ್ತಾಳೆ ಆಕಿ. ಇವಾಗ ನೋಡ್ರಿ ಫ್ರೆಂಡ್ಸ, ಜಸ್ಟ್ ಜಳಕ ಆಯ್ತು ನೋಡ್ರಿ ನಮ್ದು. ಚಾ ಕಿಟ್ಟಿನಿ, ಚಾ ಕುಡಿಬೇಕಂತೇಳಿ. ನಾನು ಒಂದು ಸ್ವಲ್ಪ ಅಡುಗೆ ಮಾಡ್ಬೇಕ್ರಿ, ರೊಟ್ಟಿ ಪಲ್ಯ. ಇಲ್ಲಿ ನೋಡ್ರಿ ಅವ್ರದ್ದು ಕೆಲಸ ಆಗ್ಯದ, ಸುಮ್ಮ ಮುಕ್ಕೊಂಡಾರ್ರಿ ಅವರು. ನೀರು ಕಾಯ್ಲತ್ತಾವತ್ತೇಳಿ ಜಳಕ ಮಾಡ್ಬೇಕಂತೇಳಿ. ಅಲ್ಲ ನೋಡ್ರಿ ಆಕಿ ಏನದ ತಿಕ್ಕಳಿ ಹಚ್ಕೊಲ ಹೇಳ್ತಾಳ್ರಿ, ಮೈ ತಕೊಲಾರಿ. ಹಾಂ ಏನ ಹಾಯ್ ಮೇಡಮ್, ಗುಡ್ ಮಾರ್ನಿಂಗ್. ಹಂಗ ಹಂಗ ಚಾ ಕಿಟ್ಟೇನ್ರಿ, ಚಾ ಕುಡಿಬೇಕ್ರಿ. ಸರಿ ಕುಂದ್ರಲ್ಲಿ, ಅಲ್ಲಿ ಮಕ್ಕೋ ಪಪ್ಪ ಮಗನ ಅಲ್ಲಿ ಕುಂದ್ರಲ್ಲಿ.
Good morning. Good morning.
ಹ್ಞೂ ಗುಡ್ ಮಾರ್ನಿಂಗ್. ಚಾ ಕುಡಿಯತ್ತದ್ರಿ. ನಾನು ಒಂದು ಸ್ವಲ್ಪ ಪಲ್ಯ ಮಾಡ್ಬೇಕು ನೋಡ್ರಿ. ನಿನ್ನೆ ತಂದಿದ್ದೇವ್ರಿ ಸಂತೆ ತಂದಿದ್ದೆ ಬಾಜಾರ್ದಂದು ಕಡ್ಲಿ ಪಲ್ಯ. ಒಂದು ಸ್ವಲ್ಪ ಬಿಸಿ ಜೋಳದ ರೊಟ್ಟಿ ಮಾಡ್ತೀನಿ ರೀ. ರೊಟ್ಟಿ ಅದಾವ್ರಿ, ಒಂದು ನಾಲ್ಕೇ ಬಡಿತೇನೆ ರೀ ಮುಂಜಾನೆ ಪೂರ್ತಿಯಾಗ, ಮತ್ತು ಮಧ್ಯಾಹ್ನ ಕವಿ ಹಾತವ್ರಿ ನಮ್ಗೆ. ಬರ್ರಿ ಎಲ್ಲರೂ ಚಾ ಕುಡಿಯೋಣಂತ. ನಿಮ್ದೆಲ್ಲ ಚಾ ಆಗ್ಯದ ಅನ್ಕೋತೀನಿ. ನಾ ಇವಾಗ ಚಾ ಕುಡಿಬೇಕು ನೋಡ್ರಿ. ಇವಾಗ ನೋಡ್ರಿ ಫ್ರೆಂಡ್ಸ, ಬೋವನ್ ಇಟ್ಕೊಂಡು ಒಲಿ ಮೇಲೆ ಕಾವಲಕ ಇಲ್ಲಿ ನೋಡ್ರಿ ಕಡ್ಲಿ ಪಲ್ಯ ರೀ. ನಿನ್ನೆ ಸಂತ್ಯಾಗ ತೊಗೊಂಬಂದಿದ್ದೆ, ಬರಕ ದವಾಖಾನೆ ಹೋಗ್ರ ಮತ್ತೆ ಮಾರ್ಕೆಟ್ದಾಗಿತ್ರಿ ಅಲ್ಲಿ, ಅದು ತೊಗೊಂಡು ಬಂದಿದ್ದೆವು.
ತೆಗಿತ
ಬರ್ಲಿ ಬಾ. ಇದು ಇವಾಗ ಪಲ್ಯ ಮಾಡ್ತೀನಿ ರೀ, ಒಂದು ನಾಲ್ಕು ಬಿಸಿ ರೊಟ್ಟಿ ಮಾಡ್ತೀನಿ ರೀ. ಸ್ಪೆಷಲ್ ಕಡ್ಲಿ ಪಲ್ಯ ನೋಡ್ರಿ ಇದು. ಭಾರಿ ಅಂದ್ರೆ ಭಾಳ ಮಸ್ತ್ ಆತದ್ರಿ, ಬರೀ ಉಪ್ಪು ಹಾಕಿ ಮಾಡಿದ್ರ. ಬರ್ರಿ ಇವತ್ತ ಸ್ಪೆಷಲ್ ಆಗಿ ಕಡ್ಲಿ ಪಲ್ಯ ಬಿಸಿ ಜೋಳದ ರೊಟ್ಟಿ ಮಾಡನ್ರಿ ನಮ್ಮ ಉತ್ತರ ಕರ್ನಾಟಕದ. ಇದಕ್ಕೆ ಇವಾಗ ಒಂದು ಸ್ವಲ್ಪ ಎಣ್ಣೆ ಹಾಕೋತೀನಿ ರೀ. ಎಣ್ಣೆ ಒಂದು ಸ್ವಲ್ಪ ಜಾಸ್ತಿನೇ ಬೇಕ್ರಿ ಪಲ್ಯಕ್ಕ, ಯಾಕಂದ್ರೆ ಎಣ್ಣೆಗೆ ತಾಳ್ತೀನಿ ರೀ ಬರೀ. ಇದಕ್ಕೆ ಏನೂ ಹತ್ತಂಗಿಲ್ರಿ, ಹಸಿಮೆಣಸಿನ್ಕಾಯಿ ಏನೂ ಬೇಡ. ಹಾಕೋರು ಹಾಕ್ತಾರ್ರಿ, ಅಂದ್ರೆ ಅಷ್ಟು ಟೇಸ್ಟ್ ಬರಂಗಿಲ್ರಿ ಇದು. ಬರೀ ಪಲ್ಯ ಹಾಗೆ ಎಣ್ಣೆಗೆ ತಾಳಸ್ರ ಭಾರಿ ಆಗ್ತದ್ರಿ ಇದು. ಇವಾಗ ಎಣ್ಣೆ ಗರಂ ಮಾಡಕ್ಕೆ ಹಾಕೀನ್ರಿ ನಾನು. ರಚ್ಚು ಪಾಪ ಬಾತೋಡು. ಹ್ಞೂ ಪಾಪ ಬಾತೋಡು.
ಪಾಪ
ಹ್ಞೂ ಅವ್ರಿಗೆ ನಾ ಜಳಕ ಮಾಡ್ಸೀನ್ರಿ, ಜಳಕ ಮಾಡಿಸ್ಬೇಕು. ಒಂದು ಗಡ್ಡಿ ಪೂರಾ ಒಂದು ಗಡ್ಡಿ ಬೆಳ್ಳುಳ್ಳಿ ಇದು ಮಾಡೀನ್ರಿ. ಒಂದು ಗಡ್ಡಿ ಪೂರಾ ಬೆಳ್ಳುಳ್ಳಿ ಎಣ್ಣೆಗೆ ತಾಳ್ಸೀನ್ರಿ, ಅಂದ್ರೆ ಒಂದು ಒಡೆದು ಹಾಕೀನ್ರಿ ಎಣ್ಣೆಗ. ಸುಳುದು ಕುಟ್ಟಿ ಮಾಡಿ ಇಟ್ಕೊಂಡಿನ್ರಿ. ಇವಾಗ ಪಲ್ಯ ಹಾಕೋತೀನಿ ರೀ ನಾ ಅದಕ್ಕೆ. ಆಯ್ತು ನೋಡ್ರಿ, ಇಷ್ಟೇ ರೀ ಪಲ್ಯ ಕೆಲಸ. ಇವಾಗ ಇದಕ್ಕೆ ಮ್ಯಾಲ ಒಂದು ಸ್ವಲ್ಪ ಉಪ್ಪು ಹಾಕೋತೀನಿ ರೀ. ಹುಳಿ ಇರ್ತದಲ್ರಿ ಪಲ್ಯ, ಅದಕ್ಕೆ ಸ್ವಲ್ಪ ಹಾಕೋಬೇಕ್ರಿ. ಪಲ್ಯದು ಇನ್ನಾಗ ಒಂದು ಮರ ಐತಲ್ರಿ, ಪೂರಾ ನೋಡಾಕತ್ತೀರಿ ನೀವು. ಭಾಳ ಅಂದ್ರೆ ಭಾಳ ಇಷ್ಟೇ ಆಗ್ಬಿಡ್ತೈತ್ರಿ ಅಷ್ಟು ಪಲ್ಯ. ಇವಾಗ ಉಪ್ಪು ಹಾಕೀನ್ರಿ. ಇವಾಗ ತಿರ್ವಾಡ್ತೀನಿ, ಪಕ್ಕಡ್ ತೊಂಬೋಗು.
ಚಾಲು ಮಾಡೋಣ.
ನಮ್ದು ಆ ಶಾದ ರಚ್ಚು ಅಂತ ಇಟ್ಟು ಗೋಳಿ ಮಾಡ್ತಾಳ್ರಿ. ನಾ ಏನು ಹೇಳಿ, ಚುಕ್ಕಳ್ ಗೋಳಿನೇ ಭಾಳ ಇದ್ರಿ ನಮ್ಮ ಮನ್ಯಾಗ. ಇದಕ್ಕೆ ಚಂದಾಗಿ ಇವಾಗ ಮಿಕ್ಸ್ ಮಾಡ್ಕೋಬೇಕ್ರಿ.
ಅವ್ರೇನು ಹೊಸ ಆಗ್ಯದತ್ರಿ, ಅದಕ್ಕೆ ಜಲ್ದಿ ಪಲ್ಯ ಮಾಡ್ಕೆರೆ ರೊಟ್ಟಿ ಬಡಿತೀನಿ ರೀ ನಾನು. ರೊಟ್ಟಿ ಅದಾವ್ರಿ ನಾಲ್ಕೇ, ಇವಾಗ ಬಿಸಿ ಉಣ ಪೂರ್ತಕ್ಕೆ ಇಷ್ಟೇ ರೊಟ್ಟಿ ಬಡಿತೀನಿ ರೀ. ಮತ್ತು ಮಧ್ಯಾಹ್ನಕ್ಕೆ ಕಟ್ಟಿ ರೊಟ್ಟಿ ಅದಾವ್ರಿ, ಅವಾಗ ಒಂದು ಸ್ವಲ್ಪ ಏನಾರ ಮಾಡಕ್ಕೆ ಬರ್ತಂತೇಳಿ ಬಿಟ್ಟೀನಿ ರೀ. ಇವಾಗ ನೋಡ್ರಿ ಫ್ರೆಂಡ್ಸ, ಪಲ್ಯ ನೋಡ್ರಿ ಇಲ್ಲಿ ಎಷ್ಟಿತ್ತು ಎಷ್ಟಾಗ್ಯದ ಅಂತೇಳಿ. ಪಲ್ಯ ಅಂತ್ರ ರೆಡಿ ಐತ್ರಿ ಇವಾಗ. ಪಲ್ಯ ಅಂತ್ರ ಆಯ್ತು ನೋಡ್ರಿ. ಪಲ್ಯ ಅಂತ್ರ ಆಗ್ಯದಲ್ರಿ. ಇವಾಗ ನೋಡ್ರಿ ಇಲ್ಲಿ ತೆಮಿ ಇಟ್ಟಿನಿ ರೊಟ್ಟಿ ಬಡ್ಯಾಕ. ಆಮೇಲೆ ಹಿಟ್ಟತ್ತೆಲ್ಲ ತಂದು ಇಟ್ಕೊಂಡಿನಿ ರೀ. ಒಂದು ನಾಲ್ಕೈದು ಅಂದ್ರೆ ಅಷ್ಟೇ ಬಡಿತೀನಿ ರೀ ರೊಟ್ಟಿ. ರೊಟ್ಟಿ ಜಾಸ್ತಿ ಅದಾವು, ಅದಕ್ಕೆ ಕಮ್ಮಿ ಬಡಿತೀನಿ ರೀ. ಎಲ್ಲ ಆಯ್ತಲ್ರಿ ಇವಾಗ ರೊಟ್ಟಿ ಇಟ್ಟು ಬಡ್ದಕ್ಕೆರೆ. ಆಮೇಲೆ ನಾನು ಬಟ್ಟೆ ಬಂಡೆ ಮಾಡ್ತೀನಿ ರೀ ಇವತ್ತು. ನಿನ್ನೆ ಇವಾಳ ಅಂದ್ರೆ ಭಾಳ ಲೇಟ್ ಆಗೈತೆ ರೀ ನನಗೆ. ಬಟ್ಟೆ ಹಾಗೆ ಕಾಲಾಗ ಹಿಡಿದು ತಿಕ್ಕಿ ಹಾಕಿದ್ರಿ ನಾನು, ಕೈ ಬ್ಯಾನ್ ಇದ್ದಿ ಕಾಲಾಗ. ಇವತ್ತು ಏನಿಲ್ಲಲ್ರಿ, ಎಲ್ಲ ಕೆಲಸ ಮಾಡ್ಕೊಂಡು ಪಟ್ಟನೆ ಇದು ಮಾಡಿ ನನಗೆ ಒಂದು ಸ್ವಲ್ಪ ಅವು ಗೋಳಿ ತೊಗೊಂಡಂದ್ರೆ ಸುಸ್ತು ಆದಂಗೆ ಆಗ್ತದೆ ರೀ. ಅದ್ರ ಕಲೆಗೆ ಮಕ್ಕೊಂಬಿಡ್ತೀನಿ ರೀ ನಾನು ಜಲ್ದಿ. ಬರ್ರಿ ಇವಾಗ ಒಂದು ನಾಲ್ಕು ರೊಟ್ಟಿ ಬಿಡ್ತೀನಿ ಅಂತ. ಬಿಸಿ ಬಿಸಿ ಜೋಳದ ರೊಟ್ಟಿ ರೀ, ಹೊಟ್ಟು ಬಿಸಿ ಹೊಟ್ಟು ಬಿಸಿ ಮಾಡ್ತೀನಿ ರೀ. ಅವರು ಊಟ ಮಾಡ್ತಾರತ್ರಿ, ಹೊಸವಾಗಿರತ್ರಿ ಅವ್ರಿಗೂ. ಬರ್ರಿ ಇವಾಗ ಮಾಡೋಣತ್ತ. ನಾನು ಎಲ್ಲ ರೆಡಿ ಮಾಡಿ ಇಟ್ಟೀನಿ ರೀ. ನೋಡ್ರಿ ಇಲ್ಲಿ ಒಟ್ಟು ರೆಡಿ ಆಗೈತಲ್ರಿ. ಪಲ್ಯ ಮೇಲೆ ಮುಚ್ಬೇಕು ರೀ. ಪಲ್ಯ ಮೇಲೆ ಒಂದು ಪ್ಲೇಟ್ ತಂದು ಮುಚ್ಚಿಡ್ತೀನಿ ರೀ ಅದಕ್ಕೆ. ಇವಾಗ ನೋಡ್ರಿ ಫ್ರೆಂಡ್ಸ, ನಾನು ರೊಟ್ಟಿ ಬೆಳತೀನಿ ನೋಡ್ರಿ. ಪಲ್ಯ ಆಯ್ತರ ಮಾಡಿದ್ರಿ. ಇವಾಗ ಇವಾಗ ನಾಲ್ಕು ರೊಟ್ಟಿ ಬಡ್ದಂದ್ರೆ ಹಿಟ್ಟು ನೋಡ್ರಿ ಎಷ್ಟು ಸ್ವಲ್ಪ ನಾದ್ಕೊಂಡಿನಿ ಅಂತೇಳಿ. ಪಟ ಪಟ ಇವನ್ ನಾಲ್ಕು ರೊಟ್ಟಿ ಬಡ್ದು ಬಿಡ್ತೀನಿ ರೀ. ಮೊನ್ನೆ ಬಿಸ್ಕೊಂಬಂದಾರ ಹಿಟ್ಟ, ಅದಕ್ಕೆ ಜಿಗಿ ಅಂತ ಏನೋ ಹಾಕಿಲ್ರಿ. ಜಿಗಿ ಜಿಗಿ ಅದ ರೀ ಹಿಟ್ಟ. ಮತ್ತೊಂದು ಸ್ವಲ್ಪ ಜಿಗಿ ಹಾಕಿದೆ ಅಂದ್ರೆ ತೀರಾ ಹಿಗ್ಗಲ್ಲ ಅಂತೇಳಿ ಹಾಕಿಲ್ರಿ ನಾನು ಜಿಗಿ. ತೆವಿನೂ ಕಾವಾಗ್ಯದ್ರಿ ಹಿಟ್ಟನ್ನ ಅದು ಮತ್ತಿಗೆ ಉರಿ ಹತ್ತಿತ್ರಿ, ಅದಕ್ಕೆ ಕಾವು ಕಾವು ಆಗ್ಯದ್ರಿ ತೆವಿ. ತೆವಿ ಚಂದ ಕಾವಿದ್ದು ಅಂದ್ರೆ ಜಲ್ದಿ ಹೇಳ್ತಾವ್ರಿ ರೊಟ್ಟಿ, ಆಮೇಲೆ ಚಂದ ಹೇಳ್ತಾವ್ರಿ. ಬಿಸಿ ಇದ್ದಿತ್ತಿರ ತೆವಿ ಕಾವು ಇದ್ದಿತ್ತಿಲ್ಲ ಅಂದ್ರೆ ಹಸಿ ಬಿಸಿ ಹೇಳ್ತಾವ್ರಿ. ಪಲ್ಯ ಮೇಲೆ ರೊಟ್ಟಿ ಇಡ್ತೀನಿ, ರೊಟ್ಟಿ ಬುಟ್ಟಿ ಒಂಥರ ನೆನಪಾತ್ರಿ ನಾನು. ಈಗ ಅವ್ರಿಗೆ ತೊಂಬ ಅಂತ ಅಂದ್ಕೊಡಲ್ರಿ ಅವ್ರು, ಇಪ್ಪತ್ನಾಲ್ಕು ಗಂಟೆ ಹೇಳ್ಬೇಕಾಗ್ತದ್ರಿ. ಏ ಸೋನಿ ಮೇವು ಇಲ್ಬಾ ಹಾಲು ಕುಡ್ದಿ. ನಮ್ಮ ಸೋನಿ ಗಟ್ಟಿ ಹಾಲ ಬಿಡ್ತದ್ರಿ. ಒಂದು ಸ್ವಲ್ಪ ನೀರು ಹಾಕ್ರಿ ಅಂದ್ರೆ ಕುಡಿಯಲ್ಲ ನೋಡ್ರಿ ಹಾಲ್ದಾಗ.
ಅಲ್ಲೋಡು ಹೋಗು ಕುಂದ್ರು ಹೋಗು ಮಜ್ಜಿಗೆ ಯವ್ವ ಕುಂದ್ರಲ್ಲಿ.
ಈಗ ಇದು ಮಾಡಿದ್ದಿ, ಪಲ್ಯ ಮಾಡಿದ್ದಿ.
ಮೈ ತಕೋ ಹೋರ್ ರಚ್ಚು ಅದು
ಮಟ್ಕ ಮತ್ತು ನೀರೇ
ಮೈನೆ ತಗೊಂಬತ್ತಿ.
ಅಲ್ಲೇ ಹೊಡ್ಕೊಂಡು. ಹ್ಞೂ
ನಾ ತಕೊಂದಿಲ್ಲ ತಕೊಂದಿಲ್ಲ
ತಗೊಂಡ್ರೆ ತಗೊಂಡ್ರೆ
ರಾಜಿ ತಗೊಂಡ್ವ ಅವಾಗ ನಾನು ನೀರು.
ಹೇಳುತ್ತೀನಿ ಕೇಳ ಚಿನ್ನ.
ಅವ್ವ ಹಾಂ
ನೀರು.
ಹಾಡ ಹೊಂಟಾವ್ರಿ ಅವ್ರಿಗೆ ಒಳಗೆ ಹಂಗೆ. ನೋಡ್ರಿ ಬಿಸಿ ಬಿಸಿ ಪಲ್ಯ, ಆಮೇಲೆ ಬಿಸಿ ರೊಟ್ಟಿ, ಜೋಳದ ರೊಟ್ಟಿ ಉತ್ತರ ಕರ್ನಾಟಕದ ಎಷ್ಟು ಭಾರಿ ಎಷ್ಟು ಮಸ್ತಾಗಿ ಬಂದೈತೆ ನೋಡ್ರಿ ನೀವೇ. ಪಲ್ಯ ಅಂತ್ರ ಟೇಸ್ಟ್ ಅಂತ್ರ ಭಾರಿ ಇರ್ತೈತ್ರಿ. ಅದಕ್ಕೆ ನಾನು ಕಡ್ಲಿ ಪಲ್ಯ ಮಾಡೇನಿ ರೀ. ಕಡ್ಲಿ ಪಲ್ಯ ಸಂತೆ ಸಿಗ್ತದ್ರಿ, ಭಾಳ ಅಂದ್ರೆ ಭಾಳ ತುಟ್ಟಿ ಮಾರ್ತಾರ. ಒಂದು ಥೋಡೆ ಹೊಲ್ದಾಗ ಹಾಕ್ತಾರಲ್ರಿ, ಹೊಲ್ದಾಗ ಹುಡ್ಕೊಂಬರ್ತೇವಲ್ರಿ, ಹೊಲ್ದಾಗ ಬಿತ್ತಿರ್ತಾರ, ಅದು ಹುಡ್ಕೊಂಬರ್ತೇವ್ರಿ ನಾವು ಹೋಗ್ಕೆರೆ. ಅದು ಪಲ್ಯ ಬಾಳಾಕ್ನು ಬರ್ತದ್ರಿ ಅದು. ಅಂದ್ರೆ ಬಾಳಾಕಂದ್ರೆ ಅದು ಪಲ್ಯ ತಂದು ಒಣಗಿಸಿ ಮಾಡಿ ಕ್ಯಾರೆಬ್ದಾಗ ಕಟ್ಟಿಟ್ಟೇವಂದ್ರೆ ಯಾವಾಗಾರ ಬ್ಯಾಳ್ಯಾಗ ಹಾಕಿ ತಿರ್ವ್ಯಾಡಕ್ಕೂ ಬರ್ತದೆ, ಭಾರಿ ಆಗ್ತದೆ ರೀ ಕಡ್ಲಿ ಪಲ್ಯದು. ಆಮೇಲೆ ಈಗ ಹಸಿ ಪಲ್ಯ ನೋಡ್ರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ ನೋಡ್ರಿ, ನೀವೇ ನೋಡ್ಲತ್ತಿರ್ಬೋದು ಎಷ್ಟು ಚೆನ್ನಾಗಿ ಆಗ್ಯದ ಅಂತೇಳಿ. ಕಟ್ ಮಾಡ್ಕೆರೆ ಹಾಕೀನಿ ರೀ ನಾನು. ಭಾಳ ದಮ್ಮ ಕಡ್ದಿರ್ರಿ ಅವರು, ಅದಕ್ಕಲ್ಲೇ ಕಟ್ ಮಾಡೀನಿ. ಇವಾಗ ನನಗೆ ಗೋಳಿ ತೊಗೋ ಟೈಮ್ ಆಗೈತ್ರಿ. ಊಟ ಮಾಡಿ ನಾನು ಗೋಳಿ ತೊಗೊಂಡು ಮಾಡಿ ಬಟ್ಟೆ ಒಗೆದು ಹಾಕಿ ಮಾಡಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ಬೇಕಾಗ್ತದ್ರಿ ನಾನು. ಯಾಕಂದ್ರೆ ಅದು ಗೋಳಿ ತೊಗೊಂಡಂದ್ರೆ ಸುಸ್ತು ಆದಂಗೆ ಆಗ್ತದ್ರಿ. ಅದ್ರ ಕಾಲಾಗೆ ನೋಡ್ರಿ ಎಷ್ಟು ಭಾರಿ ಆಗ್ಯದ ಅಂತೇಳಿ. ನಮ್ಮ ರಚ್ಚು ಅಂದ್ರೆ ಭಾಳ ಇಷ್ಟ ರೀ ರಚ್ಚುಗ ರಾಧಿಕಾಗ. ಇದ್ರ ಕೂಡ ಹಸಿ ಮೆಣ್ಸಿನ್ಕಾಯಿ ಆಗ್ಬೇಕ್ರಿ ಹುರಿದು, ಯಾಕಂದ್ರೆ ಖಾರ ಉಣ್ಬೇಡ ಅಂದ್ರೆ ನನಗೆ ಒಂದೆರಡು ದಿನ, ಅದ್ರ ಕಾಲಾಗೆ ನಾನು ಖಾರ ಉಣಂಗಿಲ್ಲ ರೀ ಒಂದೆರಡು ದಿನ. ಅದಕ್ಕಲ್ಲೇ ಸಪ್ಪನ್ ಪಲ್ಯ ಮಾಡೇನಿ ರೀ ನಾನು. ಟೇಸ್ಟ್ ಅಂತೂ ಭಾರಿ ಐತೆ ನೋಡ್ರಿ. ನಮ್ಮ ರಚ್ಚುನು ಉಳ್ಳಾಕ ಬಡ್ದಾಡತ್ತಾಳ್ರಿ ಆಕಿನೂ ಆಕಿನೂ ಉಳ್ಳಾಕ ಕೊಡ್ತೀನಿ ರೀ ಇವಾಗ. ಎಲ್ಲರೂ ಊಟ ಮಾಡ್ಕ್ಯಾರೆ ಆಮೇಲೆ ಮುಂದಿನ ಕೆಲಸ ಮಾಡ್ತೀನಿ ರೀ. ನೋಡ್ರಿ ಹೆಂಗೆ ತೊಳತಾಳ ಅಂತೇಳಿ. ಬಿಡು ಎಟ್ಟು ಅದು ಬರ್ಲಾಗ್ಯದ ಅವ್ರ ತಾ ಹಚ್ಕೊಡ್ತೀನಿ ತಾ ಹಿಡಿ. ಮಸ್ತ್ ಆಗೈತ್ರಿ ಪಲ್ಯ ಅಂತೂ. ನೀವು ಒಮ್ಮೆ ಕಡ್ಲಿ ಪಲ್ಯ ಸಿಕ್ತು ಎಲ್ಲರ ಮಾರ್ಕೆಟ್ದಾಗ ಅದ ತೊಗೋರಿ. ತೊಗೊಂಡು ಬಿಸಿ ಜೋಳದ ರೊಟ್ಟಿ ಕೂಡ ಬಿಸಿ ಬಿಸಿ ಪಲ್ಯ ಮಾಡ್ಕೊಂಡು ಊಟ ಮಾಡಿರಿ, ಚಂದ ಆಗ್ತದ ಅದನ್ನು. ಆರೋಗ್ಯಕ್ಕೆ ಒಳ್ಳೇದ್ರಿ ಕಡ್ಲಿ ಪಲ್ಯ, ಆಮೇಲೆ ಮೆಂತಿ ಪಲ್ಯ, ಈ ಥರ ಪಲ್ಯಗಳಂತ್ರ ಭಾಳ ಒಳ್ಳೇದ್ರಿ. ರಗತ್ ವಾಡಾತದ ಮನ್ಯಾಗ. ಪಲ್ಯದಂತ್ರ ಆಯ್ತು ನೋಡ್ರಿ, ಪಲ್ಯ ರೊಟ್ಟಿ ಆಯಿತು, ಊಟ ಮಾಡ್ಕೆರೆ. ನಾನು ಮುಂದಿನ ಕೆಲಸ ಮಾಡ್ಕೋತೀನಿ ರೀ. ನಿಮ್ಮದು ಎಲ್ಲ ಊಟ ಆಗ್ಯದ ಅನ್ಕೋತೀನಿ. ಇವಾಗ ನೋಡ್ರಿ ಫ್ರೆಂಡ್ಸ, ಎಲ್ಲ ಕೆಲಸ ಆಯ್ತು ನೋಡ್ರಿ ನಂದಂತ್ರ. ಇಲ್ಲ ನೋಡ್ರಿ ಲೈಟ್ ಬಂದವ, ಮಾಮ ನೀರು ಉಣ್ಸಕ್ಕೆ ಹೋದ್ರಿ ಕಡೆ. ಲೈಟ್ ಬಂದಾವ, ಕಬ್ಬಿಗೆ ನೀರು ಹಾಕ್ಬೇಕಲ್ರಿ. ನಮ್ದು ಹತ್ತಿ ಎಲ್ಲ ಹಾಳಾಗಿತ್ತು ನೀವು ನೋಡಿದ್ರಿ ಹೌದ್ರಿ, ವಿಡಿಯೋ ಹಾಕಿದ್ದು ನಾನು. ಅದು ಹಾಳಾಗಿದ್ದಕ್ಕೆ ಕಬ್ಬು ಹಚ್ಚಾರಿ ಮತ್ತೆ ಹೊಳ್ಳಿ ಅವರು ಕಬ್ಬು ಹಚ್ಚಾರ, ಅದಕ್ಕೆ ನೀರು ಬಿಡತ್ತಾರೆ. ಆಮೇಲೆ ಇಲ್ಲೇ ತಳಗ ಕಬ್ಬಿಗೆ ನೀರು ಬಿಡತ್ತಾರ, ನೀರು ಚಾರು ಮಾಡ್ಯಾರ ಎಲ್ಲ ಕಡೆಗೆ. ಅದಕ್ಕೆ ನೀರಿಗೆ ನೀರು ಹಾಕ್ಲತ್ತಾರೆ ಅವ್ರು ಕಬ್ಬಿಗೆ. ಹೋದ್ರಲ್ಲಿ ಲೈಟ್ ಬರ್ನ ಊಟ ಮಾಡಿ ಹೋದರ್ರಿ. ರಚ್ಚು ಆತ ನೋಡ್ರಿ, ಆಡ್ಲತ್ತಾರ ನೋಡ್ರಿ ಇಲ್ಲಿ.
ಆಡ್ಲತ್ತಾರ ಅವರು ಇಲ್ಲೇ ಎಮ್ಮಿ ಕಟ್ಟದಲ್ಲಿ ನೋಡ್ರಿ, ಇಲ್ಲಿ ಆಡ್ಲತ್ತಾರ ನೋಡ್ರಿ ಅವರು. ನಾನೇ ಏನು ಮಾಡತ್ತಾರತ್ತೆ ನೋಡ್ರಿ ಬಂದ್ರೆ ಇವ ಮಾಲಾಕ್ರು ಬೈತಾರ, ಅದೇ ಯಾಕೆ ತೊಗೊಂದಿರಿ ಬೈತಾರ ಮುರಿಯಾರದು.
ಎಲ್ಲ
ಅವ್ರದ್ದು ಹಾಲು ಹಿಂಡದದ ರೀ ಇದು ಕೂತ್ಕೊಂಡ್ಕೆರೆ ಅವ್ರಿಗೆ ಒಂದು ಸ್ವಲ್ಪ ಮೊಳಕಾಲ ಹಿಡಿತಾವೇನ್ರಿ, ಅದಕ್ಕೆ ಇದು ತರಿಸ್ಕೆರೆ ಹಾಲು ಹಿಂಡ್ತಾರ್ರಿ. ಇವ್ರು ತೊಂದು ಗಾಡಿ ಮಾಡಿ ಆಡತ್ತಾರ್ರಿ. ಅದಕ್ಕೆ ಮುರಿತಂದ್ರೆ ನಾಳೆಗೆ ಹೈರಾಣ ಆಗ್ತದ್ರಿ ಅವ್ರಿಗೆ, ಪಾಪ ಕಾಲ ಹಿಡಿತಾವ ಅವ್ರು ಹಿಂಡ್ಲಕ್ಕೆ ಇದು ಮಾಡ್ತಾರ. ಸೋನಿ ಬಾ, ಇವತ್ತು ನಿಂಗೆ ಜಳಕ ಮಾಡಿಸ್ತೀನಿ. ಕೂತದ ನೋಡ್ರಿ ನಮ್ಮ ಸೋನಿ. ಅದಕ್ಕೆ ಜಳಕ ಮಾಡಿಸ್ಬೇಕ್ರಿ ಸೋನಿಗೆ ಈಗ ರೀ. ಇವತ್ತು ಒಂದಿನ ಜಳಕ ಮಾಡಿಸ್ಬೇಕನ್ನೋದೇನ್ರಿ, ಬಿಸಿಲು ಅದ, ಥಂಡಿ ಬಿಡಲ್ಲ. ಜಳಕ ಮಾಡಿಸೋದಂದ್ರೆ ಶಾಂಪು ತಂದಾರ ನಿನ್ನೆ. ನಿನ್ನ ಶಾಂಪು ತೊಗೊಂಬಂದಿದ್ದೇವೆ, ನನಗೆ ತಲೆ ತೊಗೊಂಡಿತ್ತಿಲ್ರಿ, ಜಿಡ್ಡು ಹಿಡ್ದಿತ್ತು ತಲೆ ನನಗಂತ್ರ. ಅಂಥದ್ರಾಗ ಆರಾಮ್ ಬೇರೆ ಇದ್ದಿತ್ತಿಲ್ರಿ, ಮತ್ತು ತಲೆ ಶಾಂಪೂನು ಇದ್ದಿತ್ತಿಲ್ಲ ತೊಳಿಬೇಕಾದ್ರ. ಅವ್ವ ಮೊನ್ನೆ ಬಂದಿಳಲ್ರಿ ತೊಳಿತಾ ಅಂತೇಳಿರು, ಶಾಂಪೂನೇ ಇದ್ದಿತ್ತಿಲ್ಲ. ಮತ್ತು ಮಾಮಾಗ ಹಚ್ಚಿ ತರಿಸ್ಕೊರವ, ತರಿಸ್ಕೊಂಡ್ಕೆ ತೊಳ್ಕೊ ಅಂತ ಹೇಳಿರು. ತರ್ಕೊಂಡು ತೊಳ್ಕೊದೆ ಆಗರ್ಗಿತ್ರಿ. ಇವತ್ತು ತೊಳ್ಕೊಂಡಿನಿ ತಲೆ. ನಮ್ಮ ಸೋನಿನೂ ಇವತ್ತು ತೊಳಿತೇನೆ ರೀ. ನೋಡ್ರಿ ನಮ್ಮ ಸೋನಿ ದೊಡ್ಡದಾಗ್ಯದ, ದೊಡ್ಡದಾಗ್ಯದ ನಮ್ಮ ಸೋನಿ. ಎಷ್ಟು ಒಂದು ಇನ್ನ ಕಣ್ ತೆರ್ದಿತ್ತಿಲ್ರಿ, ಒಂದು ಸ್ವಲ್ಪ ಸ್ವಲ್ಪ ಕಣ್ ತೆರ್ದಿತ್ತು, ಹಿಂಗೆ ನಡ್ಕೋತೆ ಬೀಳ್ತಿತ್ರಿ. ಅವಾಗ ತಂದಿದ್ರಿ ನಮ್ಮ ಸೋನಿ. ನೋಡ್ರಿ ಇವಾಗ ಎರಡು ದೊಡ್ಡದಾಗ್ಯದ. ಇದನ್ನು ಭಾಳ ಜಬತ್ತದ ರೀ. ಅದಕ್ಕೆ ಬಿಸಿ ರೊಟ್ಟಿ, ಬಿಸಿ ಚಪಾತಿ, ಆಮೇಲೆ ಹಾಲು ನೀರು ಹಾಕಿದ್ರೆ ಕುಡಿಯಲ್ರಿ, ಹಾಗೆ ಹಾಲು ಗಟ್ಟಿ ಹಾಲೇ ಬೇಕ್ರಿ ಅದಕ್ಕೆ. ಅದೇ ರಾಟಿ ಬಿದ್ದದ್ರಿ, ಅದಕ್ಕೆ ನಾವು ನೀರು ಹಾಕಂಗಿಲ್ಲಲ್ರಿ ಹಾಲಿಗೆ, ಅದೇ ರಾಟಿ ಬಿದ್ದೈತ್ರಿ. ನೋಡ್ರಿ ಹ್ಯಾಂಗ ನೋಡ್ತದ. ಬಾ ಸೋನಿ, ಅವರೆಲ್ಲ ಆಡ್ಲತ್ತಾರ್ರಿ, ಅವ್ರಿಗೆ ನೋಡ್ತದ್ರಿ ಅದು. ಯಾವಾಗ ನಾ ಅವ್ರ ಬೋಲ್ ಹೋಲು ಈ ಅಂತದ್ರಿ ಅದು. ನೋಡ್ರಿ ನಮ್ಮ ಸೋನಿ ಭಾಳ ಶಾಣೆ ಅದ ರೀ ನಮ್ಮ ಸೋನಿ. ಒಟ್ಟ ಕಡೆಯಂಗಿಲ್ಲ, ಚೂರಂಗಿಲ್ಲ, ಏನೂ ಮಾಡಂಗಿಲ್ಲ ರೀ. ಭಾಳ ಅಂದ್ರೆ ಭಾಳ ಶಾಣೆ ಅದ ರೀ ಇದು ಅಂತೂ. ನಂದೇ ಎಲ್ಲ ಕೆಲಸ ಆಗೈತ್ರಿ. ಇವಾಗಂದ್ರೆ ಬಾಂಡೆ ಒಂದು ನಾಲ್ಕೇ ಅದಾವ್ರಿ. ಎಲ್ಲ ಮತ್ತೆ ಮಧ್ಯಾಹ್ನಕ್ಕೆ ಎಲ್ಲ ಊಟ ಮಾಡಿದ್ರು ಅಂದ್ರೆ ಮತ್ತೆ ಅವ ಬೀಳ್ತಾವಲ್ರಿ, ಒತ್ತಾಟೆ ತಿಕ್ಬೇಕಂತೇಳಿ ಬಿಟ್ಟೀನಿ ರೀ. ಬಟ್ಟೆ ಆಗೈತಿ, ಎಲ್ಲ ಆಗೈತಿ. ಗೋಳಿ ತೊಗೋಬೇಕ್ರಿ, ನಾ ಗೋಳಿ ತೊಗೊಂಡಿಲ್ಲ, ಎಲ್ಲ ಮಾಡ್ಕ್ಯಾರೆ ಗೋಳಿ ತೊಗೊಳಾರ ಕೂತೀನಿ ರೀ. ತೊಗೋತೀನಿ ರೀ ಇವಾಗ ಒಂದೇ ಐತ್ರಿ. ಒಂದು ಮೂರು ಟೈಮ್ ಅದಾವು, ಒಂದು ಚ ರಾತ್ರಿ ಇಷ್ಟೇ ಅದಾವ್ರಿ ಎರಡು ಗೋಳಿ ತೊಗೋತೀನಿ ರೀ ಅವನು ನಾನು. ಸುಮ್ಮ ಕುಂದಿರ್ತಾವ, ಮಕೋ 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 ಮಕ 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 ನೋಡ್ರಿ ಯಾವ ಮಾಡ್ತದ್ರಿ ಸೋನಿ. ಭಾಳ ಚಂದ ಆಟ ಆಡ್ತದ್ರಿ ನಮ್ಮ ಸೋನಿ. ನೋಡ್ರಿ ಇಲ್ಲಿ, ನೋಡ್ರಿ ಗಾರಿ, ಈಗ ರೀ ತೋ ಬಾ. ಏನ್ಯಾಗ ಸಿಗಲ್ಲಕ್ರಿ, ತೊಗೊಂಡು ಆಟ ಆಡೋದೆ ಮಾಡ್ತದ್ರಿ ಅದಂತ್ರ. ಬಾ ನೋಡ್ರಿ, ಕಿವಿಯಾಗ ಏನಿಲ್ಲ ನೋಡ್ರಿ ಫ್ರೆಂಡ್ಸ, ಎಷ್ಟು ಮಾರಿ ಹ್ಯಾಂಗೆ ಕಾಣತ್ತವ ಅಂತೇಳಿ. ಪೂರಾ ಖಾಲಿ ಆಗೈತಲ್ರಿ ಕಿವಿ, ಎಲ್ಲ ಕಟ್ ಮಾಡಿ ತೆಗ್ದಾರ. ಮಮ್ಮಿ ನೋಡೋಣ ಇನ್ನೊಂದು ಥೋಡೆ ದಿನ ಹೋಲಿ ಹಾಕಿ ತೊಳೋಣ ಅಂತ ಹೇಳ್ಯಾರ್ರಿ. ನಕಲಿ ಬಿದ್ದೀವಿ ರೀ, ಅವನು ಅಲ್ಲೇ ಪಿರ್ಕಿ ಕಳೀತು, ಅದಕ್ಕೆಲ್ಲ ಬಿಟ್ರಿ. ಹೆಣ್ಮಕ್ಳಿಗೆ ಕಿವಿಯನು ಹಣಿ ಮೇಲೆ ಟಿಕ್ಳ್ಯಾ, ಆಮೇಲೆ ಕೂಗುಲ ಇವೆಲ್ಲ ಇದ್ರೆ ಕೊಳ್ಳಾಗ ಚಂದ ಅನಿಸ್ತದಲ್ರಿ. ಅದಕ್ಕೆ ಕಿವ್ಯಾನು ತೋತೇನಿ ರೀ. ಮತ್ತನು ಹೂವು ಜುಮ್ಕಿ ಅಂತೂ ಬಂಗಾರದ ಇದ್ದು ನಾನು ಮುರಿದು ರೀ. ಅದಕ್ಕೆ ಯಾಕಿರ್ಲಕ್ಕ ನಕಲಿ ಅವು ಮಾಡ್ಸತ್ತನ ರೀ. ನಮ್ಮ ಊರು ಜಾತ್ರೆಗೆ ಮಾಡ್ಸೋದಾತದ್ರಿ ನನಗೆ, ಅಲ್ಲಿ ತನಕ ಏನಾಗಲ್ಲ ರೀ. ಇವಾಗ ಹಂಕ ಸ್ಟೇಷ್ನರಿ ಅಂಗಡಿ ಅನ್ನಕ್ಕೆ ಅವು ಇದು ಸಿಗ್ತಾವಲ್ರಿ, ಇದು ರೀ ಬ್ಯಾಂಟೆಕ್ಸ್ದು, ಅವು ತೊಗೊಂಡು ಬಂದು ಹಾಕೋತೀನಿ ರೀ. ಅವೇ ತೊಗೊಂಬಂದು ಹಾಕೊಂಡಿದ್ದ ಕಳೆದು ರೀ, ಅವನು ಫಿರ್ಕಿ ಕಳೀತು. ಮ್ಯಾಲಿನೆಲ್ಲ ಹಾಗೆ ಅದಾವೆ ರೀ, ಫಕ್ತ ಫಿರ್ಕಿ ಕಳ್ದದ್ರಿ. ಅವರು ನೋಡ್ರಲ್ಲಿ ಒಳಗೆ ಏನು ಮಾಡತ್ತಾರಂತೆ, ಆಟ ಆಡತ್ತಾರ ರೀ ಅವ್ರು ಒಳಗೆ ಕೂತ್ಕೆರೆ. ನಾನು ಇಲ್ಲಿ ಹೊರಗೆ ಕೂತೀನಿ. ಜಸ್ಟ್ ಇನ್ನ ಗೋಳಿ ತೊಗೊಂಡ್ರಿ ಸೋನಿಗೆ ಇದು ಮಾಡ್ಕೆರೆ. ಸೋನಿ ಆ ಕಡೆ ತಿರ್ಗಿ ಆಡ್ಕೊತ ಹೋಯ್ತ್ರಿ. ಅದಕ್ಕೆ ನಾನೇ ಸುಮ್ಮ ಕೂತೀನಿ ರೀ. ಏನು ಮಾಡ್ಬೇಕು ಚಂತನ ಮನಸ್ಸು ಬರಂಗಿಲ್ಲ ರೀ. ದೌಂತಿಗೆ ಹೋದ್ರೆ ದೌಂತಿಗೆ ಹೋಗ್ತಿದ್ರಿ. ಹಂಕ ಮಾಮನೂ ಬ್ಯಾಡ ಅನ್ನತ್ತಾರ, ಇನ್ನೊಂದು ನಾಲ್ಕೈದು ದಿನ ಹೋಗಬೇಡ ಅನ್ನತ್ತಾರ ನೋಡ್ರಿ ಅವರು. ಮಾಗುಣೊಂದು ಇದಕ್ಕೆ ಶಾಣೆ ಇದಿ, ಇದಕ್ಕೆಲ್ಲ ಶಾಣೆ ಇದ್ದಿ ಅಲ್ಲ, ಇದಕ್ಕೆಲ್ಲ ಶಾಣೆ ಇದ್ದಿ. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗ್ಯದ ಅನ್ಕೋತೀನಿ ರೀ. ಪ್ಲೀಸ್ ಇಷ್ಟ ಆಗಿತ್ತಂದ್ರೆ ಕಮೆಂಟ್ದಾಗ ತಿಳಿಸ್ರಿ ನನ್ಗೆ. ನನ್ಗೆ ಖುಷಿ ಆಗ್ತದ ನೀವು ಕಮೆಂಟ್ದಾಗ ತಿಳಿಸಿದ್ರಂದ್ರೆ. ಯಾಕಂದ್ರೆ ಇತ್ತೀಚೆಗೆ ನಾನು ವ್ಲಾಗ್ನು ಹಾಕಾಕತ್ತಿದ್ದಿಲ್ಲ ರೀ, ಅದಕ್ಕಾಗೆ ಯಾರೂ ಜಾಸ್ತಿ ಇದು ಮಾಡಾರಿಗಿರಿ. ಮತ್ತು ಈಗ ಕಂಟಿನ್ಯೂ ಮಾಡೀನಿ ರೀ. ನನಗೆ ತಲೆ ನುಸೋದು ಆರಾಮಿರ್ಲಾರ ಕಾಲಾಗ ನಾನು ವ್ಲಾಗ್ ಮಾಡೋದು ಆಗಲಿಲ್ಲ ರೀ. ಆಮೇಲೆ ಬೆಳಗ್ಗೆ ಎದ್ದ ಕೂಡಲೇ ಕೆಲ್ಸಕ್ಕೆ ಹೋಗ್ತೀವಲ್ಲ ರೀ, ಅದಕ್ಕಾಗಿಲ್ಲ. ಇನ್ಮೇಲೆ ಕಂಟಿನ್ಯೂ ವಿಡಿಯೋ ಹಾಕ್ತೀನಿ ರೀ ನಾನು. ಎಲ್ಲರೂ ಸಪೋರ್ಟ್ ಮಾಡಿರಿ. ಫಸ್ಟ್ ಹ್ಯಾಂಗೆ ಸಪೋರ್ಟ್ ಮಾಡ್ತೀರಲ್ಲ, ಈಗನೂ ಹಾಗೆ ಸಪೋರ್ಟ್ ಮಾಡ್ತೀರಿ ಅನ್ಕೋತೀನಿ ರೀ ನಾನು. ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡತ್ತೀನಿ ರೀ. ಮತ್ತು ನಿಮ್ಗೆ ಎಲ್ಲರಿಗೂ ಮುಂದಿನ ವಿಡಿಯೋ ಸಿಗ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಯ್ತಂದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊರಿ, ಸಪೋರ್ಟ್ ಮಾಡಿ, ಕಮೆಂಟ್ ಮಾಡೋದಂತ್ರ ಮರಿಬೇಡ್ರಿ. ಎಲ್ಲರಿಗೂ ನಮಸ್ಕಾರ, ಎಲ್ಲರಿಗೂ ಬಾಯ್ ಬಾಯ್.